ಹಾಯ್ ಹಲೋ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ಈಗ ಭಾಳ ಹೇರಿ ಮತ್ತೊಂದು ಕಡೆ ಹೋಗಬೇಕು. ಈಗ ರೀ ನಮ್ಮ ಪ್ರಯಾಣ ಮತ್ತೊಂದು ಕಡೆಗೆ. ಈಗ
या धर धर, काय हात तमास करतोय? धर, दिस गेला सगळं. बघा बघा भाऊजी रे. ऐ, वाट घे, ये बसला घ्या. हा बाय, ಎಲ್ಲರೂ ನಮಸ್ಕಾರ. ಹೆಂಗ ಹೋಗ್ತೇವ್ ನೋಡ್ರಿ. ಯಾವ ಬಾ ಕೈಗೋ.
ಈಗ ಕುರಿಯಾಗ ಬಂದೀವಿ. ಗಬಾಳ್ ಹೇರ್ಕೊಟ್ಟು ನಾ ಗಬಾಳ್ ಹಿಂದಾದ ಹತ್ತಿ ಹೊಲ್ದಾಗ ಕುರಿ ಬಿಟ್ಟೀವಿ ನೋಡ್ರಿ. ಭಾಳ ಹೈರಾಣ ಅದ್ರಿ. ಹತ್ತಿ ಹೊಲ ಯಾವ ಸಿಗಲಾಗ್ಯಾವ. ಹಂಗೆ ಮುಂದ್ಕೊಂಟೀವಿ. ಒಂದು ಹತ್ತಿ ಹೊಲ ಸಿಕ್ಕಿತ್ತು, ಇಲ್ಲೇ ಮೇಯ್ಸಲಾಕತ್ತೀವಿ. ತಮ್ಮಾರು ನೋಡ್ರಿ ನಮ್ಮ ಈಗ ಊಟ ಮಾಡ್ಲಕತ್ತಾರ. ಈ ಕಡೆ ಮೋತಿ ಮಾಡಿ ನಾಚ್ಲಕತ್ತಾರ. ಈಗ ಮತ್ತೆ ಹಂಗ ನೋಡ್ತಾರ. ಹತ್ತಿ ಹೊಲ್ದಾಗ ಕುರಿ ಬಿಟ್ಟಿವಿ. ಗಬಾಳ ಇಟ್ರ ಬರ್ಬೋದು. ಹತ್ತಿ ಹೊಲ ಓಸು ಕರಸ್ಕುಂಟಿ ಹಚ್ಚಿ ಕಿತ್ತಿಸಿ ಬಿಡ್ಲಕತ್ತಾರ. ಏನು ಮಾಡೋದು? ಈಗ ಗವಾಳ ಬಂದಾಗ ಕಾಣ್ತಾವೆ. ಈಗ ಬಂದು ನೋಡ್ರಿ ಗವಾಳ. ಆಗಳ ಹೇರ್ ಕೊಟ್ಟು ಕಳಿಸಿ ಬರುತ್ತೆ, ಲೇಟಾಗಿದೆ ಯಾಕೋ. ನೋಡ್ರಿ ನಮ್ಮ ಪ್ರಯಾಣ. ವಜ್ಜಿ ಹರ್ಕೊಂಡ್ ಬರ್ತೀವಿ ಈಗ. ಈಗ ಆ ಕಡೆ ಒಂದು ಈ ಕಡೆ ಒಂದು ಒಗಿಬೇಕು ಗಬಾಳ. ಬಿಚ್ಚಲಕತ್ತಾರ ಈಗ. ಬಿಚ್ಚಿಸಿ ಆ ಕಡೆ ಈ ಕಡೆ ಅಗಲಿಸ್ಲಕತ್ತಾರ. ಆ ಕಡೆ ಒಬ್ರು ಈ ಕಡೆ.